ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ರಾಜು ಕೆಬಾಣಿ. ಎಲ್ಲ ನನ್ನ ವಿದ್ಯಾರ್ಥಿಗಳು 2025ರಲ್ಲಿ ನೀವು ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆಯನ್ನ ಬರೆಯಲು ತಯಾರಾಗಿದ್ದೀರಾ. ಅದಕ್ಕೋಸ್ಕರ ನಾನು ಆ ಒಂದು ಸೈನಿಕ ಶಾಲೆಯಲ್ಲಿ ಬರ್ತಕ್ಕಂಥ ಪ್ರಮುಖ ಅಧ್ಯಾಯವಾಗಿರ್ತಕ್ಕಂಥ ಈ ಒಂದು ಮೆಂಟಲ್ ಎಬಿಲಿಟಿ ಅಂತಕ್ಕಂಥ ಒಂದು ಅಧ್ಯಾಯದಲ್ಲಿ ಪ್ರಮುಖವಾಗಿರ್ತಕ್ಕಂಥ 10 ಪ್ರಶ್ನೆಗಳನ್ನ ನಾನು ಇವತ್ತು ತಂದಿದ್ದೇನೆ. ಅವುಗಳನ್ನ ನಾವು ಇವತ್ತಿನ ದಿವಸ ಡಿಸ್ಕಷನ್ ಅನ್ನ ಮಾಡೋಣ. ವಿದ್ಯಾರ್ಥಿಗಳು, ಇಲ್ಲಿ ನಮಗೆ ಈ ಒಂದು ಸೈನಿಕ ಶಾಲೆಯಲ್ಲಿ ಯಾವ ಯಾವ ಅಧ್ಯಾಯದ ಮೇಲೆ ಎಷ್ಟು ಪ್ರಶ್ನೆಗಳನ್ನು ಕೇಳ್ತಾರ, ಅವುಗಳಿಗೆ ಅಂಕಗಳ ಎಷ್ಟಿದಾವ ಅಂತೇಳಿ ನಾವು ಇವತ್ತಿನ ದಿವಸ ನೋಡೋಣ. ನೋಡಿ, ಇಲ್ಲಿ ನಮಗೆ ವಿಷಯ ಗಣಿತ, ಗಣಿತ ವಿಷಯದ ಮೇಲೆ ನಮಗೆ ಎಷ್ಟು 50 ಪ್ರಶ್ನೆಗಳಿರ್ತಾವ. ಒಂದು ಪ್ರಶ್ನೆ ಸರಿಯಾದರೆ ನಮಗೆ 3 ಅಂಕಗಳು. ಒಟ್ಟು ಅಂಕಗಳು ಎಷ್ಟಂತಂದ್ರೆ 150 ಅಂಕಗಳ ನಮಗೆ ಸಿಗ್ತಾವ. ಹಾಗೆ ಎರಡನೇ ಅಧ್ಯಾಯ ಮಾನಸಿಕ ಸಾಮರ್ಥ್ಯ 25 ಪ್ರಶ್ನೆಗಳನ್ನ ಕೇಳ್ತಾರ. ಒಂದು ಪ್ರಶ್ನೆ ಸರಿಯಾದರೆ ನಿಮಗೆ 2 ಅಂಕಗಳ ಸಿಗ್ತಾವ. ಹಾಗೆ ಒಟ್ಟು ಅಂಕಗಳು 50. ಒಂದು ಪ್ರಶ್ನೆ ಸರಿಯಾದರೆ 2 ಅಂಕ. ಹಾಗೆ ಕನ್ನಡ ವಿಷಯದಲ್ಲಿ 25 ಪ್ರಶ್ನೆಗಳನ್ನ ಕೇಳ್ತಾರ. ಒಂದು ಪ್ರಶ್ನೆ ಸರಿಯಾದರೆ 2 ಅಂಕ. ಹಾಗೆ ಒಟ್ಟು ಅಂಕಗಳು ಎಷ್ಟಂದ್ರೆ 50 ಅಂಕಗಳು. ಹಾಗೆ ಸಾಮಾನ್ಯ ಜ್ಞಾನ GK general knowledge, ಇದರಲ್ಲಿ 25 ಪ್ರಶ್ನೆಗಳನ್ನ ಕೇಳ್ತಾರ. ಹಾಗೆ ಒಂದು ಪ್ರಶ್ನೆ ಸರಿಯಾದರೆ ನಿಮಗೆ 2 ಅಂಕಗಳ ಸಿಗ್ತಾವ. ಹಾಗೆ ಒಟ್ಟು ಅಂಕ ಎಷ್ಟಂದ್ರ 50. ಹಾಗಾದ್ರ ಟೋಟಲ್ ಆಗಿ ನಿಮಗ ಎಷ್ಟು ಅಂಕಗಳ ಪರೀಕ್ಷೆ ಅಂತಂದ್ರೆ 300 ಅಂಕಗಳ ಪರೀಕ್ಷೆ ನಿಮ್ಗೆ ಇರ್ತದ. ಮೊದಲು ನಿಮ್ಗೆ ಗೊತ್ತಿರಬೇಕು. ಅದಕ್ಕಾಗಿ ನಾನು ಇವತ್ತಿನ ದಿವಸ ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಈ ಒಂದು ಮಾನಸಿಕ ಸಾಮರ್ಥ್ಯ ಅಂತಕ್ಕಂಥ ಒಂದು ಅಧ್ಯಾಯದ ಮೇಲೆ ಪ್ರಮುಖವಾಗಿ ಪ್ರತಿದಿನ ನಾನು ನಿಮಗೆ ಇಂಪಾರ್ಟೆಂಟ್ 10 ಪ್ರಶ್ನೆಗಳನ್ನ ನಾನು ತಗೊಂಡ್ಬರ್ತಾ ಇದ್ದೀನಿ. ಪ್ರತಿ ದಿವಸ ನಿಮಗೊಂದು ವಿಡಿಯೋನ ಕೊಡ್ತಾ ಇದ್ದೀನಿ. ಅದರ ಜೊತೆಗೆ ಈ ಒಂದು ನಮ್ಮ ಯೂಟ್ಯೂಬ್ ಚಾನೆಲ್ದೊಳಗೆ ಗಣಿತ ವಿಷಯದ ಮೇಲಾಗ್ಲಿ, ಕನ್ನಡ ಮತ್ತು ಸಾಮಾನ್ಯ ಜ್ಞಾನ ವಿಷಯದ ಮೇಲಾಗ್ಲಿ ಪ್ರತಿ ದಿವಸ ಕ್ಲಾಸನ್ನ ನಾವು ನಿಮಗೆ ನೀಡ್ತಾ ಇದ್ದೀವಿ. ನೀವೆಲ್ಲರೂ ಏನ್ ಮಾಡ್ರಿ, ಈ ಕ್ಲಾಸ್ಗಳನ್ನ ನೋಡ್ತಾ ಇರಿ. ಹಾಗೆ ಇವತ್ತಿನ ದಿವಸ ನಾವೇನ್ ಮಾಡೋಣ, ಪ್ರಶ್ನೆಗಳನ್ನ ನೋಡೋಣ. ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ ಹೋಲಿಕೆ ಪದಗಳನ್ನ ಕೊಟ್ಟಾರ. ರೈತ ಯಾವ ಹೋಲಿಕೆಯನ್ನ ಕೊಟ್ಟಾರಿ? ಹೊಲ. ರೈತ ಯಾವುದಕ್ಕ ಸಂಬಂಧಪಟ್ಟಾರಿ? ಹೊಲ. ಹಾಗೆ ಸೈನಿಕರ ನೋಡ್ರಿ ಆಯ್ಕೆಗಳನ್ನ ಕೊಟ್ಟಾರ. ಯುದ್ಧ ಭೂಮಿ, ಚರ್ಚ್, ಬಸದಿ, ಶಾಲೆ. ಇಲ್ಲಿ ಯಾವ್ದಾಗ್ತದ್ರ ನಮ್ಮ ಪ್ರಶ್ನೆಗೆ ಉತ್ತರ? ಯುದ್ಧ ಭೂಮಿ. ಹೌದು, ಸೈನಿಕರು ಎಲ್ಲಿರ್ತಾರೆ? ಯುದ್ಧ ಭೂಮಿ ಒಳಗಿರ್ತಾರ. ಹಾಗೆ ನೋಡ್ರಿ, ಇಲ್ಲೊಂದು ಹೋಲಿಕೆ ಪದವನ್ನು ಕೊಟ್ಟಾರ. 4 1 8 13 ಆದರೆ 5 2 5 525. ಇದು ಯಾವುದಕ್ಕೆ ಹೋಲಿಕೆ ಆಗ್ತದ ಆಯ್ಕೆ ಒಳಗಂತ ಕೊಟ್ಟಾರ. ಇದನ್ನ ನಾವು ಬಿಡಿಸೋಣ ಈಗ. ನೋಡ್ರಿ, 4 ಯಾವ ರೀತಿ ಬಿಡಿಸಿದ್ದಾರೆ ನೋಡ್ರಿ, ಪ್ಲಸ್ 1 ಪ್ಲಸ್ 8, ಇವುಗಳನ್ನ ಏನ್ ಮಾಡ್ಯಾರ ಅಂದ್ರ ಸಂಖ್ಯೆಗಳನ್ನ ಪ್ಲಸ್ ಮಾಡಿದ್ದಾರ. 4 1 5 5 4 1 5 5 1 8, 2 ಕೂಡಿದ್ರೆ ಏನಾಗ್ತದ? 13 ಆಗ್ತದ. ಇದೇ ರೀತಿ ನಾವು ಏನ್ ಮಾಡ್ಬೇಕಂದ್ರ ಇದೇ ಹೋಲಿಕೆ ರೀತಿ ನಾವು ಇದನ್ನ ಬಿಡಿಸ್ಕೋಬೇಕು. ಇಲ್ಲಿ ನೋಡ್ರಿ, 5 ಪ್ಲಸ್ 2 ಪ್ಲಸ್ 5, ಹೌದಾ? ಇಲ್ಲಿ ನೋಡ್ರಿ, 5 ಪ್ಲಸ್ 5 ಏನಾಗ್ತದ? 10. 10 ಪ್ಲಸ್ 2 ಏನಾಗ್ತದ? 12. ಹೌದಾ? ಎಷ್ಟು ಬರ್ತದ್ರಿ ನಮ್ಮ ಉತ್ತರ? 12. ಹಾಗಿದ್ರೆ ನಮ್ಮ ಆಯ್ಕೆ ಯಾವ್ದ್ರಿ? ಆಯ್ಕೆ 3 ಸರಿಯಾದ ಉತ್ತರ. ಹೀಗೆ ಬಹಳ ಮೆಂಟಲ್ ಎಬಿಲಿಟಿ ಒಳಗ ಈಜಿ ಪ್ರಶ್ನೆಗಳು ಸಹ ಏನಾಗ್ತಾವ ಅಂದ್ರ ನಿಮ್ಗ ಗೊತ್ತಾಗ್ತಾವ. ನೋಡ್ರಿ, ಇಲ್ಲಿ ಒಂದು ಹೋಲಿಕೆ ಪದ ಅದ ನೋಡ್ರಿ. DE ಅಂದ್ರ ಐ, ಆದರೆ ಎಫ್ ಮತ್ತು ಜಿ ಅಂದ್ರ, ಹೌದಾ, ಆಯ್ಕೆ ಒಳಗ ನಮಗೆ ಯಾವ್ದು ಆಗ್ತತಿ ಆನ್ಸರ್ ಅಂತ ನೋಡ್ಕೋಬೇಕು. ಇನ್ನೊಂದು ಗೊತ್ತಿರ್ಲಿ, ABCD alphabet ಪ್ರಕಾರ ನಾವೇನ್ ಮಾಡ್ಬೇಕು, ಇದನ್ನ ಬಿಡಿಸ್ಬೇಕು. ನೋಡ್ರಿ, ಡಿ ಅಂತ ಕೊಟ್ಟಾನ, ಎಸ್ ಹೌದಾ, ಇ ಅಂತ ಕೊಟ್ಟಾನ, ಮುಂದ್ ಆನ್ಸರ್ ಏನ್ ಮಾಡ್ಯಾನ ಅಂದ್ರೆ ನಮಗ ಐ ಅಂತ ಕೊಟ್ಟಾನ. ಹಾಗಿದ್ರೆ ನೋಡ್ರಿ, ಡಿ ಎಷ್ಟನೇ ಅಕ್ಷರ ನೋಡೋಣ. 1 2 3 3 4. ಡಿ ಎಷ್ಟನೇ ಅಕ್ಷರದ ರೀ? 4ನೇ ಅಕ್ಷರದ. ಇಲ್ಲಿ ನಾವು 4 ಅಂತ ಬರ್ಕೋಬೇಕು. ಆಮೇಲೆ ಇ ನೋಡ್ರಿ, ಎಷ್ಟನೇ ಅಕ್ಷರ ರೀ? 5ನೇ ಅಕ್ಷರದ. ಈ ಎಷ್ಟನೇ ಅಕ್ಷರದ? 5ನೇ ಅಕ್ಷರದ, ಹೌದಾ? ಹಾಗಾದ್ರೆ ನಾವೇನ್ ಮಾಡ್ಕೋಬೇಕು? 5. ಇವು ಎರಡುಗಳನ್ನ ಏನ್ ಮಾಡ್ಯಾರ ಅಂತಂದ್ರೆ ಪ್ಲಸ್ ಮಾಡ್ಯಾರ. ಹಾಗಾದ್ರೆ 5 ಮತ್ತು 4 ಕೂಡಿಸಿ ಎಷ್ಟಾಗ್ತದ? 9 ಆಗ್ತದ. 9ನೇ ಅಕ್ಷರ ಯಾವ್ದ್ರಿ? ಐ. ಯಾವ್ದ್ರಿ? I. S. ಇದೇ ರೀತಿ ನಾವೇನ್ ಮಾಡ್ಬೇಕಂದ್ರ ಇದನ್ನ ಬಿಡಿಸ್ಕೋಬೇಕು. ನೋಡ್ರಿ, ಎಫ್ ಅಂದ್ರೆ ಎಷ್ಟನೇ ಅಕ್ಷರ ನೋಡ್ರಿ, ಇಲ್ಲೆಲ್ಲ ನಾವು ಬರ್ಕೊಂಡ್ಬಿಡೋಣ. 6 7 8 9 10 11 12 13 14 15 16 17 18 19 20 21 22 23 24 25 26. ಎಷ್ಟದಾವ್ರಿ? 26 ಅಕ್ಷರಗಳದಾವ. ನೋಡ್ರಿ, ಇಲ್ಲಿ ಎಫ್ ಎಷ್ಟನೇ ಅಕ್ಷರ ಅದ ನೋಡ್ರಿ? ಎಸ್ ಆರ್ ಅದ, ನಾವು ಆರ್ ಬರ್ಕೋಬೇಕು. ಜಿ ಎಷ್ಟನೇ ಅಕ್ಷರ ಅದ ನೋಡ್ರಿ ಇಲ್ಲಿ? 7 ಅದ, ನಾವ್ ಎಷ್ಟ್ ಬರ್ಕೋಬೇಕು? 7 ಬರ್ಕೋಬೇಕು. 2 ಕೂಡಿಸ್ರೆ ಎಷ್ಟ್ ಆಗ್ತದ ರೀ? 13 ಆಗ್ತದ. ಈ 13 ಆಗ್ತದ. 13ನೇ ಅಕ್ಷರ ಯಾವ್ದ್ರಿ? ಎಂ ಆಗ್ತದ. ಆಯ್ಕೆ 1 ಕರೆಕ್ಟ್ ಆನ್ಸರ್. ಈ ಒಂದು ಕೋಡಿಂಗ್ ಡಿ ಕೋಡಿಂಗ್ ಒಳಗ ನಿಮ್ಗೆ ಏನ್ ಮಾಡ್ತಾರ ಅಂದ್ರ ಒಂದ್ ಅಥವಾ ಎರಡು ಪ್ರಶ್ನೆಗಳನ್ನ ಕೇಳ್ತಾರ. ಅದನ್ನು ಏನ್ ಮಾಡ್ಬೇಕಂದ್ರೆ ನೀವು ಸರಿಯಾಗಿ ನೋಡ್ಕೋಬೇಕು. ನೋಡ್ರಿ ವಿದ್ಯಾರ್ಥಿಗಳೇ, BC 23 ಆದರೆ ಎಫ್ ಮತ್ತು ಜಿ ಹೇಗೆ ಬರೆಯುವಿರಿ ಅಂತ ನೀವು ಪ್ರಶ್ನೆಯನ್ನ ಕೇಳ್ಯಾರ. ಇದು ಬಹಳ ಈಜಿ ಸರಳವಾದ ಪ್ರಶ್ನೆ. ನೋಡ್ರಿ, ಬಿ ಮತ್ತು ಸಿ ಕೊಟ್ಟಾರ. ಬಿ ಅಂದ್ರ ಇಂಗ್ಲಿಷ್ ಅಲ್ಫಾಬೆಟ್ ಪ್ರಕಾರ ಎರಡನೇ ಅಕ್ಷರ, ಸಿ ಅಂದ್ರ ಮೂರನೇ ಅಕ್ಷರ. ಅದಕ್ಕೆ ಅವ್ರು ಏನ್ ಮಾಡ್ಯಾರ? 23 ಅಂತ ಹೇಳಿ ಕೊಟ್ಟಾರ. ನಾವು ಏನ್ ಮಾಡೋಣ ಅಂದ್ರ ಎಫ್ ಮತ್ತು ಜಿ ಕೊಟ್ಟಾರ. ಎಫ್ ಅಂದ್ರ 6, ಜಿ ಅಂದ್ರ 7, ಎಷ್ಟಾಗ್ತದ? 67 ಆಗ್ತದ. ಈ ರೀತಿ ಈಜಿ ಪ್ರಶ್ನೆಗಳು ಏನ್ ಮಾಡ್ತಾರ ಕೋಡಿಂಗ್ ಡಿ ಕೋಡಿಂಗ್ ಚಾಪ್ಟರ್ ಒಳಗ ಇದು ಸಹ ಅಲ್ಲಿ ಬರ್ತದ.
ನೋಡ್ರಿ, ಇಲ್ಲೊಂದು ಪ್ರಶ್ನೆಯನ್ನು ಕೊಟ್ಟಾರ. ಪ್ಲಸ್ ಎಂದರೆ ಭಾಗಾಕಾರ, ಭಾಗಾಕಾರ ಎಂದರೆ ಮೈನಸ್, ಮೈನಸ್ ಎಂದರೆ ಇಂಟು, ಇಂಟು ಎಂದರೆ ಪ್ಲಸ್. ಹಾಗಾದರೆ 10 ಭಾಗಾಕಾರ 2 ಮೈನಸ್ 15 ಪ್ಲಸ್ 3 ಗುಣಾಕಾರ 5 is equal to, ಇದು ಬೋಡೋಮಾಸ್ ರೂಲ್ ಪ್ರಕಾರ ನಾವು ಬಿಡಿಸ್ಬೇಕು. ಅಂದ್ರ ಬಾಗು ಕೂಕ ಅಂತ ನಾವು ನೆನಪಿಟ್ಕೋಬೇಕು. ಏನ್ ನೆನಪಿಟ್ಕೋಬೇಕ್ರಿ? ಬಾ ಗು ಕು ಕ ಅಂದ್ರೆ ಭಾಗಾಕಾರ, ಗುಣಾಕಾರ, ಕೂಡಿಸುದು ಮತ್ತು ಕಳಿದು. ನೋಡೋಣ, ಬರ್ಕೊಂಡ್ಬಿಡೋಣ. ಮೊದ್ಲು ಏನ್ ಮಾಡ್ಬೇಕಂದ್ರೆ ನೀವು ಸಂಖ್ಯೆಗಳನ್ನ ಬರ್ಕೊಂಡ್ಬಿಡ್ಬೇಕು. 10, 2, 15, 3 ಮತ್ತು 5 ಇಷ್ಟು ಬರ್ಕೋಬೇಕು. ನೋಡ್ರಿ, ಏನಂದಾರ ಅಂದ್ರ ಪ್ಲಸ್ ಎಂದರೆ ಡಿವಿಷನ್ ಅಂದಾರ. ಹೌದು, ಪ್ಲಸ್ ಎಲ್ಲ ಇದೆ ನೋಡ್ರಿ. 15 ಮತ್ತು 3ರ ಮಧ್ಯೆ ಏನದ? ಪ್ಲಸ್ ಐತಿ. 15 ಮತ್ತು 3ರ ಮಧ್ಯೆ ಪ್ಲಸ್ ಐತಿ. ಅಲ್ಲಿ ನಾವ್ ಯಾವ ಸಂಖ್ಯೆಯನ್ನು ಬರ್ಕೋಬೇಕು? ಭಾಗಾಕಾರ ಬರ್ಕೋಬೇಕು. ಎಸ್, ಕರೆಕ್ಟ್ ಆಯ್ತಾ? ಆಮೇಲೆ ಏನ್ ಮಾಡಿದ್ರ, ಭಾಗಾಕಾರ ಎಂದರೆ ಮೈನಸ್. ನೋಡ್ರಿ, 2 ಮತ್ತು 15ರ ಮಧ್ಯೆ ಏನೈತಿ? ಮೈನಸ್ ಐತಿ. ಭಾಗಾಕಾರ ಅಂದ್ರ ಮೈನಸ್ ಅಂದಾನ. ಅಂದ್ರ 10 ಮತ್ತು 2ರ ಮಧ್ಯೆ ನಾವೇನ್ ಬರ್ಕೋಬೇಕು? ಮೈನಸ್ ಬರ್ಕೋಬೇಕು. ಎಸ್, ಹೌದಾ? ಹಂಗ ಮೈನಸ್ ಎಂದರೆ ಇಂಟು. ನೋಡ್ರಿ, 2 ಮತ್ತು 15ರ ಮಧ್ಯೆ ಏನದ? ಮೈನಸ್ ಐತಿ. ಮೈನಸ್ ಅಂದ್ರೆ ಏನ್ ಮಾಡ್ಕೋಬೇಕು? ಇಂಟು ಮಾಡ್ಕೋಬೇಕು. ಹಂಗ ಇಂಟು ಅಂದ್ರೆ ಪ್ಲಸ್. ಇಲ್ಲಿ ಎಲ್ಲೈತಿ? 3 ಮತ್ತು 5ರ ಮಧ್ಯೆ ಇಂಟು ಐತಿ. ಅದಕ್ಕೆ ಇಂಟು ಅಂದ್ರೆ ಏನಾಗೈತತ? ಪ್ಲಸ್ ಆಗೈತತ. ನಾವೇನ್ ಮಾಡ್ಕೋಬೇಕು? ಇದನ್ನ ಪ್ಲಸ್ ಅಂತ ಮಾಡ್ಕೋಬೇಕು. ಹೌದಾ? ಈಗ ಏನ್ ಮಾಡ್ಬೇಕು ನೋಡ್ರಿ, ಭಾಗಾಕಾರ ಮಾಡ್ಕೋಬೇಕು. ಹೌದಾ? ನೋಡ್ರಿ, ಏನ್ ಮಾಡ್ಕೋಬೇಕು? ಭಾಗಾಕಾರ ಮಾಡ್ಕೋಬೇಕು. ನೋಡ್ರಿ, 10 ಮೈನಸ್ 2 ಇಂಟು ಬರ್ಕೊಂಡ್ರಿ, ಭಾಗಾಕಾರ ಮಾಡ್ಕೋಬೇಕು. 3 ಒಂದ್ಲೆ 3 ಐದ್ಲೆ, ಕರೆಕ್ಟಾ? ಇಲ್ಲಿ 5 ಬರ್ಕೋಬೇಕು, ಮತ್ ಪ್ಲಸ್, ಮತ್ ಇಲ್ಲಿ 5 ಬರ್ಕೋಬೇಕು. ಕರೆಕ್ಟ್ ಆಯ್ತಾ? ಹಂಗ ನೆಕ್ಸ್ಟ್ ಏನ್ ಮಾಡ್ಕೋಬೇಕು ನೋಡ್ರಿ, ಗುಣಾಕಾರ. ಏನ್ ಮಾಡ್ಕೋಬೇಕು? ಗುಣಾಕಾರ ಮಾಡ್ಕೋಬೇಕು. ನೋಡ್ರಿ, 10 ಮೈನಸ್ 5 ಎರಡ್ಲಿ, ಇಲ್ಲಿ 10 ಪ್ಲಸ್ 5. ಹೌದಾ? ಇಲ್ಲಿ ನೋಡ್ರಿ, ನೆಕ್ಸ್ಟ್ ಏನ್ ಮಾಡ್ಬೇಕು? ಕೂಡಿಸ್ಬೇಕು. ಏನ್ ಮಾಡ್ಬೇಕ್ರಿ? ಕೂಡಿಸ್ಬೇಕು. ನೀವೇನ್ ಮಾಡ್ತೀರಿ? ಕೂಡಿಸ್ ಅಂದ್ರೆ ಇವ್ನ ಎರಡು ಕೂಡಿಸ್ಬಿಡ್ತೀರಿ. ನೋಡ್ರಿ, ಇಲ್ಲಿ ಪ್ಲಸ್ ಐತಿ ಅಂದ್ರ ಇಲ್ಲಿ ಏನೂ ಇಲ್ಲ ಅಂದ್ರೆ ಇಲ್ಲಿ ಏನಿರ್ತೈತಿ? ಪ್ಲಸ್ ಇರ್ತೈತಿ. ನಾವು ಮೊದಲು ಏನ್ ಮಾಡ್ಬೇಕು? ಇವೆರಡು ಸಂಖ್ಯೆಗಳನ್ನ ಕೂಡ್ಸ್ಕೋಬೇಕು. ಹೌದಾ? 10 ಪ್ಲಸ್ 5 ಏಟ್ರಿ? 15 ಮೈನಸ್ 10. ಈಗ ನಾವೇನ್ ಕೊಡ್ ಮಾಡ್ಕೋಬೇಕ್ರಿ? ಕಳಿಬೇಕು. ಕಳಿಬೇಕಾದ್ರೆ ನೋಡ್ರಿ ಏನಾಗ್ತತಿ? 15ರಾಗ 10 ಕಳೆದ್ರೆ ಎಷ್ಟು ಉಳಿತ್ರಿ? 5 ಉಳಿತು. ನಮ್ಮ ಆನ್ಸರ್ ಏನ್ರಿ? 5. ಈ ರೀತಿ ಏನ್ ಮಾಡ್ರಿ ನೀವು ಈ ಒಂದು ಬೋಡೋಮಾಸ್ ರೂಲ್ ಪ್ರಕಾರ ಇದನ್ನ ಬಿಡಿಸ್ಬೇಕು. ಓಕೆನಾ? ನೆಕ್ಸ್ಟ್ ನೋಡ್ರಿ, ನಮ್ಮ ತಂದೆಯ ತಾಯಿ ನಮಗೆ ಏನಾಗಬೇಕು? ನಮ್ಮ ತಂದೆಯ ತಾಯಿ ನಮಗೇನಾಗಬೇಕು ನೋಡಿ ಬಿಡಿಸ್ ನೋಡ್ರಿ. ನಮ್ಮ ಅಂದ್ರ ನಾವು, ಓಕೆ, ನಮ್ಗೆ ಏನ್ ಮಾಡೋಣಪ್ಪ ಅಂತಂದ್ರ ಇದೊಂದು ಸಿಂಬಲ್ ಹಾಕೋನು. ನಮ್ಮ ತಂದೆ, ಹೌದಾ? ನಮ್ಮ ತಂದೆ ಅಂದ್ರ ಎಸ್, ಓಕೆ, ನಾವು ಅದು ನಮ್ಮ ತಂದೆ ಅದ. ನೋಡ್ರಿ, ನಾವು ನಮ್ಮ ತಂದೆ ತಾಯಿ, ಹೌದಾ? ನಮ್ಮ ತಂದೆಯ ತಾಯಿ, ಕರೆಕ್ಟಾ? ನಮ್ಮ ತಂದೆಯ ತಾಯಿ ನಮಗೇನಾಗ್ತಾಳ್ರಿ? ಅಜ್ಜಿ ಆಗ್ತಾಳ. ಏನಾಗ್ತಾಳ? ಅಜ್ಜಿ ಆಗ್ತಾಳ. ಹೌದಾ? ಹಾಗಿದ್ರ ನಮಗೇನಪ್ಪಾ ಅಂತಂದ್ರ ನಮ್ಮ ಆನ್ಸರ್ ಏನು? ಒಂದೇ ಆನ್ಸರ್ ಅಜ್ಜಿ ಕರೆಕ್ಟ್ ಆಗ್ತದ. ಓಕೆನಾ?
ನೋಡ್ರಿ ವಿದ್ಯಾರ್ಥಿಗಳೇ, ಸರಣಿಯನ್ನ ಪೂರ್ಣಗೊಳಿಸಿ. ಹೌದಾ? ಸರಣಿ ಅಂತಕ್ಕಂಥ ಒಂದು ಅಧ್ಯಾಯದ ಮೇಲೆ 1ರಿಂದ 2 ಪ್ರಶ್ನೆಗಳು ಮಾತ್ರ ಬಂದೇ ಬರ್ತಾವ. ನೀವೇನ್ ಮಾಡ್ಬೇಕು, ಅದನ್ನ ಸರಿಯಾಗಿ ಅಭ್ಯಾಸವನ್ನ ಮಾಡ್ರಿ. ನೋಡ್ರಿ, 2, 6, 12, 20 ಈ ರೀತಿ ಏನ್ ಮಾಡ್ಯಾರ ಅಂದ್ರ ಏರಿಕೆ ಕ್ರಮದೊಳಗೊಂಡು ಹೋಗ್ಯಾರ. ಇಲ್ಲಿ ನೋಡ್ರಿ, 2ಕ್ಕೆ ಎಷ್ಟು ಕೂಡಿಸ್ರ ರೀ, ಏನ್ ಮಾಡ್ಯಾನ ಪ್ಲಸ್ 4. ಆಮೇಲೆ 6ಕ್ಕೆ ಎಷ್ಟು ಕೂಡಿಸ್ರ 12 ರೀ, ಪ್ಲಸ್ 6. 12ಕ್ಕೆ ಎಷ್ಟು ಕೂಡಿಸ್ರ 20 ರೀ, ಪ್ಲಸ್ 8. ನೋಡ್ರಿ, 4, 6, 8 ಇನ್ ಎಷ್ಟಾಗ್ತದ? 10 ಆಗ್ತದ. ಎಷ್ಟಾಗ್ತದ? 10 ಕೂಡಿಸ್ರ ನಮ್ಮ ಆನ್ಸರ್ ಎಷ್ಟ್ರಿ? 30. ಆಯ್ಕೆ 1 ಸರಿಯಾಗಿದೆ. ಈ ಸರಣಿ ಕರೆಕ್ಟ್ ಇದೆ ಇಲ್ಲಿ ನೋಡ್ಕೋಬೇಕಾ ನೋಡ್ರಿ. ಇದಕ್ಕೆ ಡಿಫ್ರೆನ್ಸ್ 2 ಅದ, ಡಿಫ್ರೆನ್ಸ್ 2 ಅದ, ಡಿಫ್ರೆನ್ಸ್ ಎಷ್ಟದ? 2 ಅದ. ಹೌದಾ? ಈ ರೀತಿ ಏನ್ ಮಾಡ್ಬೋದು ನೀವು ಸರಣಿಯನ್ನ ಬಿಡಿಸಬಹುದು. ನೋಡ್ರಿ, ಬಿಟ್ಟು ಹೋದ ಸಂಖ್ಯೆಯನ್ನ ಬರೀರಿ. ಇಂಥ ಪ್ರಶ್ನೆಗಳು ಬಂದಾಗ ನಾವ್ ಏನ್ ಮಾಡ್ಬೇಕು? ಮೊದಲು ಏನ್ ಮಾಡ್ಬೇಕು? ಗುಣಾಕಾರ, ಆಮೇಲೆ ಭಾಗಾಕಾರ, ಆಮೇಲೆ ಕೂಡಿಸುವುದು. ಈ ರೀತಿ ನಾವು ಮಾಡ್ಕೋಬೇಕು. ಫಸ್ಟ್ ನಾವ್ ಏನ್ ಮಾಡೋಣ ಅಂದ್ರ ಗುಣಾಕಾರವನ್ನು ಮಾಡ್ಕೊಂಡ್ ನೋಡೋಣ. ನೋಡ್ರಿ, 5 ಕೊಟ್ಟಾನ ಇಂಟು 3 ಇಂಟು 2. ಹೌದಾ? 5 ಮೂರ್ಲೆ 15, 15 ಎರಡ್ಲೆ ಎಷ್ಟ್ರಿ? 30. ಎಸ್, ಕರೆಕ್ಟ್ ಆನ್ಸರ್ 30 ಬಂತಲ್ಲ. ಹಂಗ ಇದನ್ನು ನಾವ್ ಏನ್ ಮಾಡ್ಬೇಕಂದ್ರೆ ಇದೇ ರೀತಿ ನಾವು ಗುಣಾಕಾರ ಮಾಡ್ಕೋಬೇಕು. ನೋಡ್ರಿ, 4 ಕೊಟ್ಟಾನ ಇಂಟು 3 ಇಂಟು 2 ಎಷ್ಟಾಗ್ತೈತೆ ನೋಡೋಣ. 4 ಮೂರ್ಲೆ ಎಷ್ಟ್ರಿ? 12. 12 ಎರಡ್ಲೆ ಎಷ್ಟ್ರಿ? 24. ಹೌದಾ? ಅದೇ ರೀತಿ ನಮಗ ಪ್ರಶ್ನೆ ಚಿಹ್ನೆಯೊಳಗ ಯಾವ್ದು ಆನ್ಸರ್ ಬರ್ತೈತೆ ಅಂತೇಳಿ ನಾವೀಗ ನೋಡೋಣ. ನೋಡ್ರಿ, 6 ಇಂಟು 2 ಇಂಟು 3. ಹೌದಾ? 6 ಎರಡ್ಲೆ ಎಷ್ಟ್ರಿ? 12. 6 ಎರಡ್ಲೆ 12, 12 ಮೂರ್ಲೆ ಎಷ್ಟ್ರಿ? 36. ನಿಮಗ ಕರೆಕ್ಟ್ ಆಗಿ ಮಗ್ಗಿ ಏನಾಗಿರ್ಬೇಕು? 30ರ ತನಕ ಪರ್ಫೆಕ್ಟ್ ಬರ್ತಿರ್ಬೇಕು. ಆಮೇಲೆ ನೋಡಿ ಇಲ್ಲಿ 9ನೇ ಪ್ರಶ್ನೆ, 2012ರ ಹಾಗೆ ಯಾವ ವರ್ಷದ ಕ್ಯಾಲೆಂಡರ್ ಮತ್ತೆ ಬರ್ತದ ಅಂತ ಹೇಳಿ ಪ್ರಶ್ನೆನ ಕೇಳ್ಯಾರ. ಪ್ರತಿ ವರ್ಷ ಏನ್ ಮಾಡ್ತಾರ, ಕ್ಯಾಲೆಂಡರ್ ಮ್ಯಾಗ ನಿಮ್ಗೆ ಒಂದು ಪ್ರಶ್ನೆನ ಬರ್ಬೋದು. ಈಗ ನೋಡ್ರಿ, ಇಂಥ ಪ್ರಶ್ನೆನ ಕೇಳಿದಾಗ ನಾವ್ ಏನ್ ಮಾಡ್ಬೇಕಂತಂದ್ರೆ ವರ್ಷದ ನೋಡ್ರಿ, ಇದು ಏನಾದ್ರು 2012 ಆಗ್ಲಿ, 2025, 40, 2015, 30, ಇದೇ ರೀತಿ ನಾವ್ ಏನ್ ಮಾಡ್ಬೇಕಂದ್ರೆ ಅದೇ ರೀತಿ ಕ್ಯಾಲೆಂಡರ್ಗಳು ಬರ್ಬೇಕಾದ್ರ ನಾವ್ ಯಾವ ರೀತಿ ಬಿಡಿಸ್ಬೇಕಂದ್ರ ಕೊನೆ ಎರಡು ಸಂಖ್ಯೆಗಳನ್ನ ನಾವ್ ಏನ್ ಮಾಡ್ಬೇಕು, 4ರಿಂದ ಭಾಗಿಸ್ಬೇಕು. ನೋಡ್ರಿ, ಈಗ ಇಲ್ಲಿ 12 ಕೊನೆಯ ಸಂಖ್ಯೆ ಏನದ? 12. ನಾವ್ ಇದನ್ನ ಏನ್ ಮಾಡ್ಬೇಕ್ರಿ? 4ರಿಂದ ಭಾಗಿಸ್ಬೇಕು. ನೋಡ್ರಿ, 4 ಎಷ್ಟ್ಲೆ 12 ರೀ? 4 ಮೂರ್ಲೆ 12. ಅದಕ್ಕೆ ಇಲ್ಲಿ ನಾ 12 ಮಾಡಿದ್ರ ಶೇಷ ನಮ್ಗೆ ಎಷ್ಟು ಉಳಿತ್ರಿ? 0 ಉಳಿತು. ಇದ್ರಾಗ ಒಂದು ಟ್ರಿಕ್ಸ್ ಅತ್ ಏನೈತೆ ಅಂದ್ರ 0 ಶೇಷ ಉಳಿದಾಗ ನಾವು 28 ವರ್ಷವನ್ನ ನಾವೇನ್ ಮಾಡ್ಬೇಕು, ಕೊಟ್ಟಿರ್ತಕ್ಕಂತ ಇಸ್ವಿಗೆ ನಾವು ಪ್ಲಸ್ ಮಾಡ್ಬೇಕು. ಹಾಗೆ ಶೇಷ ನಮಗ 1 ಉಳಿದಾಗ ಎಷ್ಟು ವರ್ಷ ಪ್ಲಸ್ ಮಾಡ್ಬೇಕಂದ್ರ 6 ವರ್ಷ ಪ್ಲಸ್ ಮಾಡ್ಬೇಕು. ಹಾಗೆ ಶೇಷ 2 ಅಥವಾ 3 ಉಳಿದಾಗ ನಾವ್ ಏನ್ ಮಾಡ್ಬೇಕಂದ್ರ ಕರೆಕ್ಟ್ ಆಗಿ 11 ವರ್ಷ ಏನ್ ಮಾಡ್ಬೇಕ್ರಿ ನಾವು ಪ್ಲಸ್ ಮಾಡ್ಬೇಕು. ಇಲ್ಲಿ ನಮಗ ಶೇಷ 0 ಉಳ್ದೈತಿ, ನಾವ್ ಎಷ್ಟು ವರ್ಷ ಪ್ಲಸ್ ಮಾಡ್ಬೇಕ್ರಿ? 28 ವರ್ಷ. ನಾವ್ ಏನ್ ಮಾಡ್ಬೋದು ಇಲ್ಲಿ 2012ಕ್ಕ 28ನ್ನ ಸೇರಿಸಿದಾಗ, ಹೌದಾ, 28ನ್ನ ಸೇರಿಸಿದಾಗ ಏನಾಗ್ತದ ಅಂದ್ರ ನಮಗ ಇಲ್ಲಿ ಟೋಟಲ್ 2040 ಆಗ್ತದ. ಹೌದಾ? ನಮ್ಮ ಆನ್ಸರ್ ಎಲ್ಲಿದ ರೀ? 2040. ಓಕೆನಾ? ಮತ್ತೆ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಇಲ್ಲಿ ನೋಡ್ರಿ, 10ನೇ ಪ್ರಶ್ನೆ, ಶ್ರಾವಣಿಯು ತನ್ನ ಮನೆಯಿಂದ ಪಶ್ಚಿಮಕ್ಕೆ 8 ಕಿಲೋಮೀಟರ್ ಚಲಿಸಿ ಅಲ್ಲಿಂದ ತನ್ನ ಎಡಕ್ಕೆ 6 ಕಿಲೋಮೀಟರ್ ಚಲಿಸಿದರೆ ಅವಳು ತನ್ನ ಆರಂಭಿಕ ಸ್ಥಳದಿಂದ ಅಂತ ಕೇಳಿದ್ದಾರೆ, ಎಷ್ಟು ದೂರ ಚಲಿಸಿದ್ದಾಳೆ ಅಂತೇಳಿ ಪ್ರಶ್ನೆಯನ್ನ ಕೇಳ್ಯಾರ. ಹಾಗಿದ್ರೆ ನೋಡ್ರಿ ವಿದ್ಯಾರ್ಥಿಲಿ, ಹೌದಾ, ನಾವು ದಿಕ್ಕುಗಳ ಮ್ಯಾಗ ಬಂದಾಗ ನಮ್ಗೆ ಏನಾಗಿರ್ಬೇಕು, ಕಂಪಲ್ಸರಿ ದಿಕ್ಕುಗಳ ಬಗ್ಗೆ ಮಾಹಿತಿ ಇರ್ಬೇಕ. ನೋಡ್ರಿ, ನಮಗ ದಿಕ್ಕುಗಳು ಎಷ್ಟಿದಾವ ಅಂದ್ರ 4 ದಿಕ್ಕುಗಳದಾವ. ಇದು ನೋಡ್ರಿ, ಉತ್ತರ, ಪೂರ್ವ, ದಕ್ಷಿಣ ಮತ್ತು ಪಶ್ಚಿಮ. ದಿಕ್ಕುಗಳು 4 ಅದಾವ, ಉಪ ದಿಕ್ಕುಗಳು 4 ಅದಾವ. ಟೋಟಲ್ ಆಗಿ ನಮಗ್ 8 ದಿಕ್ಕುಗಳದಾವ. ಇಲ್ಲಿ ಏನು ಪ್ರಶ್ನೆ ಕೇಳ್ಯಾರ ಅಂದ್ರ, ಶ್ರಾವಣಿ ತನ್ನ ಮನೆಯಿಂದ ಪಶ್ಚಿಮಕ್ಕೆ 8 ಕಿಲೋಮೀಟರ್, ಹೌದಾ, ಪಶ್ಚಿಮ ಈ ಕಡೆ ಅದಲ್ಲ ನೋಡ್ರಿ, ಎಸ್, ಪಶ್ಚಿಮಕ್ಕೆ ಏನ್ ಮಾಡ್ಯಾಳ ಅಂದ್ರ ಆಕೆ ಮನೆಯಿಂದ 8 ಕಿಲೋಮೀಟರ್ ಏನಾಗ್ಯಾಳ, ಬಂದಾಳ. ಕರೆಕ್ಟಾ? ಆಮೇಲೆ ನೋಡ್ರಿ, ತನ್ನ ಎಡಕ್ಕೆ ತಿರುಗಿ, ಹೌದಾ, ಈ ಕಡೆ ಆಕೆ ಏನಾಗ್ತಾಳ ಅಂದ್ರ ಬರ್ತಾ ಇದ್ದಾಳ ಅಂದ್ರ ಆಕಿ ಎಡ ಏನಾಗ್ತದ, ಕೆಳಗಡೆ ಆಗ್ತದ. ಈ ಕಡೆ ಏನ್ ಮಾಡ್ತಾಳ ಅಂದ್ರ ಎಷ್ಟು ಕಿಲೋಮೀಟರ್ ಅಂದಾರ್ರಿ, 6 ಕಿಲೋಮೀಟರ್ ಅಂದಾಳ, 6 ಕಿಲೋಮೀಟರ್. ಈಗ ನೋಡ್ರಿ, ಆರಂಭಿಕ ಸ್ಥಳದಿಂದ ಅಂದ್ರ ಇಲ್ಲಿಂದ, ಹೌದಾ, ಇಲ್ಲಿಂದ ಏನಪ್ಪಾ ಅಂತಂದ್ರ ಎಷ್ಟು ದೂರದಾರ ಅಂತ ಕೇಳ್ಯಾರ. ನೀವೇನ್ ಮಾಡ್ತೀರಿ, ಇಲ್ಲಿಂದ 8 ಕಿಲೋಮೀಟರ್, ಇದನ್ನ 6 ಕಿಲೋಮೀಟರ್ ಏನ್ ಮಾಡ್ತೀರಿ, ಕೂಡ್ಸ್ಕೊಂಡ್ಬಿಡ್ತೀರಿ. ಹೌದಾ? ಅದು ಏನಾಗ್ತದ, ರಾಂಗ್ ಆಗ್ತದ. ಅದು ನಮಗ್ ಆಪ್ಷನ್ಸ್ ದೊಳಗ ಕೊಟ್ಟಿರ್ತಾರ. ಅವಾಗ ನೀವೇನ್ ಮಾಡ್ಬೇಕು, ಆರಂಭಿಕ ಸ್ಥಳದಿಂದ ಅಂತಂದ್ರೆ ಪೈಥಾಗೋರಸನ ಪ್ರಮೇಯ ಪ್ರಕಾರ ನಾವು ಇದನ್ನ ಬಿಡಿಸಬಹುದು. ಹೌದಾ? ಪೈಥಾಗೋರಸನ ತ್ರಿವಳಿಗಳ ಪ್ರಕಾರ ನಾವು ಬಿಡಿಸಬಹುದು. ನೋಡ್ರಿ, ಇಲ್ಲಿ ಏನಾಗಿದೆ ಅಂತಂದ್ರ ನೋಡ್ರಿ, ಇಲ್ಲಿ ಏನ್ ಕೊಟ್ಟಾರ, 8 ಕಿಲೋಮೀಟರ್ ಐತಿ, ಇಲ್ಲಿ 6 ಕಿಲೋಮೀಟರ್ ಐತಿ. ನಾವೇನ್ ಮಾಡ್ಕೋಬೇಕಂದ್ರ ನೋಡ್ರಿ, ಎ ಬಿ ಸಿ, ಹೌದಾ, ಇಲ್ಲಿ ಏನ್ ಮಾಡು ನೋಡ್ರಿ, ನಿಮ್ಗ ಸೂತ್ರದ ಪ್ರಕಾರ ಬಿಡಿಸ್ಬಿಡ. ಹೌದಾ? ಎಷ್ಟ್ ಕಿಲೋಮೀಟರ್ ಅದ, 8 ಕಿಲೋಮೀಟರ್ ಅದ. ಇಲ್ಲಿ ಎಷ್ಟ್ ಕಿಲೋಮೀಟರ್ ಅದ, 6 ಕಿಲೋಮೀಟರ್ ಅದ. ಕರೆಕ್ಟಾ? ಎ ಬಿ ಸಿ ನಮ್ಗೆ ಏನಾಗ್ಬೇಕಾದ, ಆರಂಭಿಕ ಸ್ಥಳದಿಂದ ನಮ್ಗೆ ಎಷ್ಟು ದೂರದಾರ ಅಂತ ಗೊತ್ತಾಗ್ಬೇಕಾಯ್ತು. ನೋಡ್ರಿ, A C square is equal to A B square plus B C square. ಇದು ಏನು ಪೈಥಾಗೋರಸನ ಪ್ರಮೇಯ ಪ್ರಕಾರ ನಾವು ಬಿಡಿಸ್ಬೇಕು. ನೋಡ್ರಿ, ಇಲ್ಲಿ ಏನದ, ಎ ಸಿ ಸ್ಕ್ವೇರ್, ಹೌದಾ, ಎ ಬಿ ಸ್ಕ್ವೇರ್ ಎಟ್ಟದ, 8 ಕಿಲೋಮೀಟರ್ ಸ್ಕ್ವೇರ್ ಪ್ಲಸ್ ಆಮೇಲೆ ಬಿ ಸಿ ಸ್ಕ್ವೇರ್ ಎಟ್ಟದ, 6 ಕಿಲೋಮೀಟರ್. ಕರೆಕ್ಟಾ? ಇಲ್ಲಿ ಏನ್ ಮಾಡ್ಬೇಕು ನಾವು, 8ರ ವರ್ಗ 64, 6ರ ವರ್ಗ 36. ಕರೆಕ್ಟಾ? ಇವುಗಳನ್ನು ನೀವು ಕೂಡಿಸ್ಬಿಡ್ರಿ. ಹೌದಾ? 64 ಮತ್ತು 36 ಕೂಡಿಸಿದ್ರೆ ನಮ್ಗೆ ಎಷ್ಟಾಗ್ತದ, 100 ಬರ್ತದ.
ಹೌದಾ? 100 ಬತ್ತು. ಈ ಒಂದು ಸ್ಕ್ವೇರ್ ರೂಟ್ ಅನ್ನ ತೆಗೆದ್ವಿ ಅಂದ್ರ ಅದರ ವರ್ಗಮೂಲ ಎಷ್ಟ್ರಿ? ನಮ್ಗ 10 ಬರ್ತದ. ಹೌದಾ? 10ರ ವರ್ಗ ಸಂಖ್ಯೆ ಎಷ್ಟು? 100. ಅದಕ್ಕ ನಮಗ್ ಆನ್ಸರ್ ಎಷ್ಟಾಗ್ತದ ಅಂದ್ರ 10 ಕಿಲೋಮೀಟರ್ ಆಗ್ತದ. ಹೌದು. ಹಾಗೆ ಇದ್ರೊಳಗ ಇನ್ನೊಂದು ಏನಪ್ಪಾ ಅಂತಂದ್ರ ನೋಡ್ರಿ, ಇಲ್ಲಿ ಒಂದು ನಿಮ್ಗ ಚಾರ್ಟ್ ಐತಿ. ಹೌದಾ? ನಿಮ್ಗೊಂದು ಏನದ? ಚಾರ್ಟ್ ಅದ ನೋಡ್ರಿ. ನಿಮ್ಗೆ ಪ್ರಶ್ನೆ ಏನ್ ಬಂದಿತ್ತಾರ ಇಲ್ಲಿ ಅದ ನೋಡ್ರಿ. ಈ ಪೈಥಾಗೋರಸ್ನ ತಿಳುವಳಿ ಪ್ರಕಾರ ನಿಮಗೆ ಏನಾದ್ರು ನೋಡ್ರಿ, ರಾಮನು ಪಶ್ಚಿಮಕ್ಕೆ 4 ಕಿಲೋಮೀಟರ್ ಬಂದನು ಮತ್ತೆ ಎಡಕ್ಕೆ ತಿರುಗಿ 3 ಕಿಲೋಮೀಟರ್ ಹೋದನು ಅಂತ ಪ್ರಶ್ನೆಯನ್ನ ಕೇಳಿದ್ರಂದ್ರ, ಹೌದಾ? ಇದೇ ರೀತಿ ಪ್ರಶ್ನೆ ಬಂದ್ಬಿಟ್ಟಿತ್ತಂದ್ರ ಡೈರೆಕ್ಟ್ ಆಗಿ ನಿಮ್ಗೆ ಏನಾಗ್ತದ? ಆನ್ಸರ್ 5 ಆಗ್ತದ. ಅಥವಾ ಇಲ್ಲಿ 8 ಇತ್ತು, ಇಲ್ಲಿ 6 ಇತ್ತಂದ್ರ ನಿಮ್ಗೆ ಆನ್ಸರ್ 10 ಆಗ್ತದ. ಅಥವಾ ನೋಡಿ ಮಾಡಿ ನೋಡ್ರಿ ನೀವು. ಆಮೇಲೆ ಇಲ್ಲಿ 9 ಮತ್ತೆ ಇಲ್ಲಿ 12 ಇತ್ತಂದ್ರ ಆನ್ಸರ್ ನಿಮ್ಗೆ 15 ಆಗ್ತದ. ಇಲ್ಲಿ 12 16 ಐತಿ, ಅದ್ರ ಆನ್ಸರ್ ನಿಮ್ಗೆ 20 ಆಗ್ತದ. ಆ ಒಂದು ಪ್ರಶ್ನೆ ಒಳಗ ಇವ್ ಏನಾದ್ರೂ ಸಂಖ್ಯೆಗಳು ಬಂದಿದ್ವು ಅಂದ್ರೆ, ಇವೇನಾದ್ರು ಕಿಲೋಮೀಟರ್ಸ್ ಅಥವಾ ಮೀಟರ್ ಒಳಗ ನಿಮ್ಗೆ ಏನಾದ್ರು ಕೇಳಿದ್ರಂದ್ರ ನಿಮ್ಗೆ ಏನಾಗ್ತಾವ ಅಂದ್ರ ಈ ಕೊನೆಯಲ್ಲಿ ಇರ್ತಕ್ಕಂತ ಆನ್ಸರ್ ಇವನ್ನ ಆಗ್ತಾವ. ಇವನು ಒಂದ್ಸಲ ಏನ್ ಮಾಡ್ರಿ ನೀವು ನೋಡ್ಕೊಂಡು ಹೋಗ್ರಿ. ಏನೋ ನಿಮ್ಮ ಅದೃಷ್ಟ ಆದ ಪ್ರಶ್ನೆ ಒಳಗ ಏನೋ 15 ಕಿಲೋಮೀಟರ್ 20 ಕಿಲೋಮೀಟರ್ ಅಷ್ಟೇ ಕೇಳಿದ್ರಂತಂದ್ರ ನಿಮ್ಗೆ ಡೈರೆಕ್ಟ್ ಆಗಿ ಆನ್ಸರ್ ಏನಾಗ್ತದ ಗೊತ್ತಾಗ್ತತಿ, ನಿಮ್ಮ ಸಮಯ ಏನೋ ಏನಾಗ್ತದ ಉಳಿತದ. ಹಾಗೆ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಪ್ರತಿದಿನಾನು ಸೈನಿಕ ಶಾಲೆಗೆ ಸಂಬಂಧಿಸಿರ್ತಕ್ಕಂಥ ಮತ್ತು ಆದರ್ಶ ಶಾಲೆಗೆ ಸಂಬಂಧಿಸಿರ್ತಕ್ಕಂಥ ಈ ಒಂದು ಮೆಂಟಲ್ ಎಬಿಲಿಟಿ ಚಾಪ್ಟರ್ ಮ್ಯಾಗ ನಾವು ಪ್ರತಿದಿನ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ 10 ಪ್ರಶ್ನೆಗಳನ್ನ ತರ್ತಾ ಇದೀವಿ. ಪ್ರತಿದಿನ ವಿಡಿಯೋ ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಒಂದು ಲೈಕ್ ಬಟನ್ ಅನ್ನ ಒತ್ತಿ ಅಂತ ಹೇಳ್ತಾ ಇವತ್ತಿನ ಒಂದು ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ.